ನಮಸ್ತೆ ಎಲ್ಲರಿಗೂ, Prema's Journey ಚಾನಲ್ಗೆ ಸ್ವಾಗತ. ಇವತ್ತು ನಾವು ಕ್ರಿಸ್ಪಿಯಾಗಿರುವಂತಹ ಗರಿಗರಿಯಾಗಿರುವಂಥ ಕಡಲೆಬೇಳೆ ವಡೆ ಮಾಡತ್ತೀವಿ. ಆ ವಡೆನ ಹೆಂಗೆ ಮಾಡ್ಬೇಕಂತ ಹೇಳ್ಕೊಡ್ತೀನಿ ಬರ್ರಿ. ಒಂದು ಕಪ್ ಕಡಲೆಬೇಳೆಗೆ ಅರ್ಧ ಕಪ್ ಆಗುವಷ್ಟು ಉದ್ದಿನಬೇಳೆ ತಗೊಂಡು ಸ್ವಲ್ಪ ನೀರು ಹಾಕ್ಕೊಂಡು ನೆನೆಸಿಟ್ಕೊಂಡಿನಿ. ಇದನ್ನು ನಾಲ್ಕು ಗಂಟೆ ಆಗುವವರೆಗೂ ನೆನೆಸಿಟ್ಕೋಬೇಕ್ರಿ. ಈವ್ನಿಂಗ್ ಸ್ನ್ಯಾಕ್ಸಿಗೆ ಭಾರಿ ಚಲೋ ಅನ್ಸುತ್ತಿದೆ ಚಹಾ ಜೊತೆ. ಇಲ್ಲಿ ನೋಡ್ರಿ, ನೆಂದಾವ ನಾಲ್ಕು ಗಂಟೆ ಇಟ್ಟಿದ್ದೆ ನಾನು. ಇವಾಗ ಇದನ್ನು ಮಿಕ್ಸಿಗೆ ಹಾಕ್ಕೊಳತ್ತೀನಿ. ನೆನೆಸಿಟ್ಟಿರುವಂಥ ಕಡಲೆಬೇಳೆಗೆ ಮೂರು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಹಾಕೊಂಡಿನಿ. ನಿಮಗೆ ಬೇಕನ್ಸಿದ್ರೆ ಒಂದು ಮೆಣಸಿನ್ಕಾಯಿ ಎಕ್ಸ್ಟ್ರಾ ಹಾಕೋರಿ. ಒಂದು ಚಿಟ್ಕೆ ಆಗುವಷ್ಟು ಉಪ್ಪು ಹಾಕಿನಿ. ಒಂದು ಇಂಚ್ ಆಗುವಷ್ಟು ಶುಂಠಿ ಇಲ್ಲಿ ಹಾಕೊಂಡೇನಿ. ಶುಂಠಿ ಅಂದ್ರೆ ಅಲ್ಲ ಅಂತ ಏನು ಹೇಳ್ತಾರಲ್ಲ ಅದು. ತರಿ ತರಿಯಾಗಿ ರುಬ್ಕೋಬೇಕ್ರಿ, ನುಣ್ಣಗೆ ಒಟ್ಟ ರುಬ್ಕೊಳಕ್ಕೆ ಹೋಗ್ಬೇಡ್ರಿ. ರುಬ್ಬಿಟ್ಕೊಂಡಿರುವಂಥ ಕಡಲೆಬೇಳೆಗೆ ಸಣ್ಣಗ ಹೆಚ್ಚಿಟ್ಕೊಂಡಿರುವಂಥ ಉಳ್ಳಾಗಡ್ಡಿ ಹಾಕ್ಕೋಬೇಕ್ರಿ. ನಾ ಇಲ್ಲಿ ಒಂದು ಉಳ್ಳಾಗಡ್ಡಿ ತೊಗೊಂಡೀನಿ. ಸಣ್ಣಗ ಹೆಚ್ಚಿಟ್ಕೊಂಡಿರುವಂತಹ ಕರ್ಬೇವನ್ನ ಇಲ್ಲಿ ಹಾಕ್ಕೊಳತ್ತೀನಿ. ಹಾಕ್ಕೊಂಡು ನೀಟಾಗ ಕಲ್ಸ್ಕೊಂಬಿಡ್ರಿ ಅದನ್ನ. ಸ್ವಲ್ಪ ಸೋಡಾ ಪುಡಿಯಲ್ಲೇ ಹಾಕೋತೀನಿ ನಾನು, ಅಂದ್ರೆ ಪಳ್ಳಾಗ್ತಾವ್ರಿ ವಡಿ. ಆಗ ಹಿಟ್ಟು ರೆಡಿ ಆಯ್ತ್ರಿ. ಎಣ್ಣಿನ ಚಂದಗ ಕಾಸಿ ವಡಿ ಬಿಟ್ಬಿಟ್ರೆ, ಕೆಂಪ ಕರ್ದ್ಬಿಟ್ರೆ ನಮ್ಮ ವಡಿ ರೆಡಿ ಆಗ್ತಾವ ನೋಡ್ರಿ. ಬರೀ ಕಡ್ಲಿ ಬೇಳೆ ಅಷ್ಟೇ ಅಲ್ದ ನಿಮ್ಮ ಕಡೆ ಏನಾರ ಅಲಸಂದಿ ಬೇಳೆ ಇತ್ತಂದ್ರು ಅದನ್ನು ನೆನೆಸಿಟ್ಕೋಬಹುದು. ಅಲಸಂದಿ ವಡ ಅಂತ ಹೇಳಿ ಮಾಡ್ತಾರೆ ನೋಡ್ರಿ. ಹಂಗ ಕಾಳಿನ ವಡ ಅಂತಲೂ ಮಾಡ್ತಾರ. ಅಲಸಂದಿ ಮತ್ತು ಕಡ್ಲಿ ಬೇಳೆ ಮತ್ತು ಉದ್ದಿನ ಬೇಳೆ ಹಾಕಿ ಮಾಡಿದ್ರು ಮಸ್ತ್ ಬರ್ತಾವ್ರಿ ಅವು. ಅದನ್ನು ಒಂದ್ಸತಿ ಟ್ರೈ ಮಾಡಿ ನೋಡ್ರಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು, ನಮ್ಮ ರೆಸಿಪಿ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ನೆಕ್ಸ್ಟ್ ವಿಡಿಯೋದಾಗ ಹೊಸ ರೆಸಿಪಿ ಜೊತೆ, ಹೊಸ ಕಂಟೆಂಟ್ ಜೊತೆ ಸಿಗೋಣ ಅಂತ. Take care, bye bye.